Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day sixty seven, yes, ninety days ಚಾಲೆಂಜಲ್ಲಿ sixty seven days ನೋಡಿ. ಎಸ್, ಆ್ಯಕ್ಚುಲಿ ನಾನು ವಾರ್ಮಪ್ ಮಾಡಿದ್ದೆ, ಅದು ವೀಡಿಯೋನು ಆ್ಯಕ್ಚುಲಿ ಮಾಡ್ಕೊಳ್ಳಿಲ್ಲ. ಹಾಗಾಗಿ ಎಸ್, ಇವತ್ತು ನಾನು ಮಾಡ್ತಾರೆ ಅಂತ ಎಕ್ಸಸೈಸ್ ಬಂದುಬಿಟ್ಟು ಜಸ್ಟ್ cardio exercise ನೋಡಿ. ಜಸ್ಟ್ ಬರ್ನ್ ಮಾಡ್ತಾ ಇರ್ತೀನಿ. ಅಂದರೆ ಇವತ್ತು cardio ಮಾಡೋದು, ಜಸ್ಟ್ ಸ್ಕಿಪ್ಪಿಂಗ್ ಮಾಡ್ತೀನಿ, then cardio exercise ಮಾಡ್ತೀನಿ. ಅದೇ ಡೇಸ್ಗಳು ಬರ್ತಾ ಇದೆಯಲ್ವ, ಹಾಗಾಗಿ ನಾನು ಜಸ್ಟ್ ಬರ್ನ್ ಮಾಡ್ತಾ ಇದ್ದೀನಿ. ಇವತ್ತು ಫೈವ್ ಹಂಡ್ರೆಡ್ ಟು ಒಂದೆಷ್ಟು ಒಂದು ಫೈವ್ ಹಂಡ್ರೆಡು ಒಂದು ಹತ್ತು ಹದಿನೈದು ನಿಮಿಷ ಹತ್ತು ನಿಮಿಷ ಒಂದು ಫೈವ್ ಹಂಡ್ರೆಡ್ ಸ್ಕಿಪ್ಪಿಂಗ್ ಅಂದ್ಕೊಂಡಿದ್ದೀನಿ, ಫೈವ್ ಹಂಡ್ರೆಡ್ ಟು ತೌಸಂಡ್ ಅಂದ್ಕೊಂಡಿದ್ದೆ, ಒಂದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಮಾಡಿರ್ಬೋದು. ಎಸ್, ಬಾಡಿಲಿ ಫ್ಯಾಟ್ ಪರ್ಸೆಂಟೇಜ್ ಕಮ್ಮಿ ಆಗ್ತಾ ಇದೆ, ವೆಯ್ಟ್ ಕೂಡ ಕಮ್ಮಿ ಆಗಿದ್ದೀನಿ, ಬಟ್ ಹ್ಯಾಪಿ ಆಗಿದ್ದೀನಿ. ಬಟ್ ನೈಂಟಿ ಡೇಸಲ್ಲಿ ಫುಲ್ ಕಂಪ್ಲೀಟ್ ಏನೇನು ಚೇಂಜಸ್ ಆಗುತ್ತೆ ನೋಡೋಣ. ಬಟ್ ನೈಂಟಿ ಡೇಸ್ ಅಂತ ಇದ್ದೀನಿ, ಬಟ್ ತುಂಬ ಡೇಸ್ ಆಗ್ತಾನೆ ಇದೆ, ಗ್ಯಾಪ್ ಆಗ್ತಾಯಿದೆ ಗ್ಯಾಪ್ ಆಗ್ತಾಯಿದೆ. ಎಸ್, ದಯವಿಟ್ಟು ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ ಸ್ಟಾ ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ಈ ಫ್ರೀ ಎಕ್ಸಸೈಸ್ ನಾನು ಮಾಡಿದ್ದೆ, ಬಟ್ ಅದನ್ನು ಅದು ಮಾತಾಡಿಕೊಂಡೆ ವೀಡಿಯೋ ಮಾಡ್ಕೊಂಡೇ ಇರಲಿಲ್ಲ. ಹಾಗಾಗಿ ಹಾಗೆ ಜಸ್ಟ್ ಡೈರೆಕ್ಟಾಗಿ ವರ್ಕೌಟ್ ಸ್ಟಾರ್ಟ್ ಅಂದರೆ ಇವತ್ತು ನಾನು ಮಾಡ್ತಾ ಇರೋಂಥ ವರ್ಕೌಟ್ ಬಂದುಬಿಟ್ಟು ಬರಲಿ cardio exercise ನೋಡಿ. ಸ್ಕಿಪ್ಪಿಂಗ್ ಮಾಡ್ತೀನಿ, ಒಂದು ಹತ್ತು ನಿಮಿಷ cardio ಮಾಡ್ಕೊ ರನ್ನಿಂಗ್ ಮಾಡ್ತೀನಿ ಇವತ್ತು ಏಯ್ಟ್ ಟು ಟೆನ್ ಸ್ಪೀಡಲ್ಲಿ ಇಟ್ಕೊಂಡು. ಮುಂಚೆ ನಾನು ತುಂಬ ಸ್ಕಿಪ್ಪಿಂಗ್ ಮಾಡ್ತಾಯಿದ್ದೆ ನೋಡಿ, ಹೈಟ್ ಆಗಬೇಕು ಹೈಟ್ ಆಗಬೇಕು ಅಂದ್ಕೊಂಡು. ಅಂದರೆ ಅದು ಚಿಕ್ಕ ವಯಸ್ಸಲ್ಲಿ ಅಷ್ಟೊಂದು ಕೆಲವೊಂದು ಎಷ್ಟಾಗಬೇಕಾಗುತ್ತೆ ಬಿಡು, ತುಂಬ ಟ್ರೈ ಮಾಡ್ತಾಯಿದ್ದೆ. ಸೈಕ್ಲಿಂಗು ಇದು ಸ್ಕಿಪ್ಪಿಂಗು ತುಂಬ ಒಂದು ಸಾವಿರ ಸಾವಿರ ಸ್ಕಿಪ್ಪಿಂಗ್ ಎಲ್ಲ ಮಾಡ್ತಾ ಇರ್ತಿದ್ದೆ ನೋಡಿ. ಸ್ಕಿಪ್ಪಿಂಗ್ ಬಾಡಿ ವೇಟ್ ಜಾಸ್ತಿ ಇರೋ ದಯವಿಟ್ಟು ಮಾಡೋಕ್ಕೆ ಹೋಗ್ಬಿಡಿ, ಯಾಕಂದರೆ ಬಾಡಿ ವೇಟಿಂದ ಜಂಪ್ ಮಾಡೋದಾಗಿದೆಯಲ್ಲ ಹ್ಯಾಂಕಲ್ಗೆ ನೀಗೆ ಪ್ರೆಷರ್ ಜಾಸ್ತಿ ಬೀಳುತ್ತೆ. ಬಟ್ ಕೇರ್ಫುಲ್ಲಾಗಿ ಅಂದರೆ ಮಾಡೋಕ್ಕೆ ಹೋಗ್ಬೇಡಿ, ಜಂಪಿಂಗ್ ಜಾಕ್ ಮಾಡಬಾರ್ದು, ಈ ಥರ ಸ್ಕಿಪ್ಪಿಂಗ್ ಮಾಡೋಕ್ಕೆ ಹೋಗ್ಬಾರ್ದು, ಜಂಪ್ ಮಾಡಬಾರ್ದು ಬಾಡಿ ವೇಟಿಂದ ದಯವಿಟ್ಟು. ತುಂಬ ಯಾವಾಗಲೂ ನಿಮ್ಮ ನಮ್ಮ ಬಾಡಿ ನಮ್ಮ ಹೈಟ್ಗಿಂತ ಓವರ್ ವೆಯ್ಟ್ ಇತ್ತು ಅಂದ್ಕೊಳ್ಳಿ, ನಮ್ಮ ಬಾಡಿ ವೇಟಲ್ಲಿ ಓವರ್ ವೆಯ್ಟ್ ಇತ್ತಂದ್ರೆ ದಯವಿಟ್ಟು ಸ್ಕಿಪ್ಪಿಂಗ್ ಅಂದರೆ ಜಂಪಿಂಗ್ ಆಗಿರ್ಬೋದು, ಸ್ಕಿಪ್ಪಿಂಗ್ ಮಾಡೋದಾಗಿರ್ಬೋದು, ಮಾಡೋಕ್ಕೆ ಹೋಗ್ಬಾರ್ದು ನೋಡಿ. ದಯವಿಟ್ಟು ಬಾಡಿ ವೇಟ್ ಜಾಸ್ತಿ ಇರೋರು ಮಾಡಬಾರ್ದು. ಅದಕ್ಕೆ ಅಂತ ಆಲ್ಟರ್ನೇಟ್ ಎಕ್ಸಸೈಸಸ್ ಇರ್ತವೆ, ಅದನ್ನು ನಮ್ಮ ಕೇಳಿ ಟ್ರೈನರ್ನ ಹೇಳ್ಕೊಡ್ತಾರೆ. ಆಮೇಲೆ ಏನಾದರೂ ಮಾಡ್ಕೊಳಕ್ಕೆ ಹೋಗಿ ಏನಾದರೂ ಇಂಜುರಿ ಮಾಡ್ಕೊಂಬಿಟ್ಟಿದ್ರೆ ಪಕ್ಕಾ ಆಗುತ್ತೆ. ಯಾಕಂದರೆ ನಿಮ್ಮ ಪ್ರೆಷರ್ ಬೀಳೋದ್ರಿಂದ ಇವಾಗ ಗೊತ್ತಾಗಲ್ಲ, ಒಂದು ನಿಮ್ಗೆ ಒಂದು ಸ್ವಲ್ಪ ದಿನ ಆದಮೇಲೆ ಗೊತ್ತಾಗೇ ಆಗುತ್ತೆ. ತುಂಬ ಜನ ಅದಾದಮೇಲೆ ಬಾಡಿ ವೇಟಿಂದ ತುಂಬ ಜನ ಓಡ್ತಾರೆ, ಓಡಿದಾಗ ಇದ್ರಲ್ಲಿ ತುಂಬ ಕಷ್ಟ ಆಗ್ಬಿಡುತ್ತೆ ನೋಡಿ. ಲೋವರ್ ಬಾಡಿ ಸ್ಟ್ರಾಂಗ್ ಇರುತ್ತೆ, ಕೆಲವೊಂದು ಗೊತ್ತಾಗ್ಬಿಡುತ್ತೆ, ಗಟ್ಟಿ ಮುಟ್ಟಾಗಿರ್ತಾರೆ ಕೆಲವರು. ಆ ಥರ ಇರೋರಿಗೆ ಬೇರೆ ಎಕ್ಸಸೈಸ್ ಡಿಸೈನ್ ಮಾಡ್ಬೋದು, ಬಟ್ ಕೇರ್ಫುಲ್ಲಾಗಿ ಮಾಡಬೇಕು ಅದನ್ನು ಎಕ್ಸಸೈಸ್ನ ಅವ್ರಿಗೆ ಡಿಸೈನ್. ಬಾಡಿ ವೇಟ್ ಜಾಸ್ತಿ ಇರೋರು ದಯವಿಟ್ಟು ಈ ಥರ ಜಂಪಿಂಗ್ ಜಾಕ್ ಆಗಿರ್ಬೋದು, ಸ್ಕಿಪ್ಪಿಂಗ್ ಆಗಿರ್ಬೋದು, ದಯವಿಟ್ಟು ಮಾಡೋಕ್ಕೆ ಹೋಗ್ಬಿಡಿ. ಏನೇ ಮಾಡಬೇಕಂದ್ರೆ ಟ್ರೈನರ್ನ ಕೇಳಿ, ನಿಮಗೆ ಕರೆಕ್ಟಾಗಿ ಗೈಡ್ ಮಾಡ್ತಾರೆ. ನಾಳೆ ದಿನ ಏನೋ ಇಂಜುರಿ ಮಾಡ್ಕೊಂಬಿಟ್ರೆ ನೀವು ನೆಕ್ಸ್ಟ್ ಜಿಮ್ಗೆ ಹೋಗೋಕೆ ಇಷ್ಟಪಡಲ್ಲ ನೀವು, ಯಾಕಂದರೆ ಅದು ಈ ಥರ ಆಗಿರುತ್ತೆ ನೋಡಿ, ತುಂಬ ನಿಮ್ಗೆ ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ದಯವಿಟ್ಟು ಈ ಥರ ಏನೇನು ಮಾಡಿಕೊಂಡು ಇಂಜುರಿ ಮಾಡಿಕೊಂಡ್ರೆ ನಿಮಗೆ ನೆಕ್ಸ್ಟು ಜಿಮ್ಮಿಗೆ ಅದು ಮೋಟಿವೇಶನ್ ಇಂಟ್ರೆಸ್ಟೇ ಬರೋಲ್ಲ ನಿಮ್ಗೆ. ಏನಕ್ಕಂದರೆ ಇಂಟ್ರೆಸ್ಟ್ ಏನಕ್ಕೆ ಬರೋಲ್ಲ ಅಂದರೆ ನೀವು ಇದೇ ಏನೋ ಪ್ರಾಬ್ಲಮ್ ಆಗಿರುತ್ತೆ, ಜಿಮ್ ಅಂದರೆ ಅಯ್ಯೋ ಇಂಜುರಿ ಆಗಿಬಿಟ್ಟಿದೆ ಈ ಥರ ಜಿಮ್ಮಿಂದ ಅಂತ ಆ ಥರ ಎಲ್ಲ ಏನೇನೋ ತಲೆಗಳು ತೊಗೊಂಡ್ಬಿಡ್ತೀರ. ಬಟ್ ತಪ್ಪು ಮಾಡೋಕ್ಕೆ ಹೋಗ್ಬಿಡಿ ದಯವಿಟ್ಟು. ಏನೇ ಇದ್ದರೂ ಟ್ರೈನರ್ನ ಕೇಳಿ, ಕರೆಕ್ಟಾಗಿ ನಿಮ್ಗೆ ಹೇಳ್ಕೊಡ್ತಾರೆ, ಕರೆಕ್ಟಾಗಿ ವೇಯಲ್ಲಿ ಹೋಗಿ. ಎಸ್, ಸ್ಕಿಪ್ಪಿಂಗ್ ಮಾಡ್ತಾ ಆಲ್ರೆಡಿ ಹಂಡ್ರೆಡ್ ಹಂಡ್ರೆಡ್ಗೆ ಬ್ರೇಕ್ ಅನ್ಕೊತ ಇದ್ದೀನಿ, ಮಾಡ್ತಾಯಿದ್ದೀನಿ. ಮಾಡಿ ಮಾಡಿ ಕಾಫ್ ನೋಡಿ ತುಂಬ ದಿನ ಆಗಿತ್ತು ಈ ಥರ ಮಾಡಿ, ಬಟ್ ಬಿಡಬಾರ್ದು. ನೈಂಟಿ ಡೇಸಲ್ಲೇ ಅಂದ್ಕೊಂಡಿದ್ದೀನಿ, ಎಷ್ಟಾಗುತ್ತೋ ಮ್ಯಾಕ್ಸಿಮಮ್ ಬಿಡಲ್ಲ ನೋಡಿ, ಮಾಡ್ತೀನಿ. ಹ್ಞೂ Day sixty seven ತುಂಬ ಹೊಟ್ಟೆ ಇತ್ತು ನೋಡಿ, ಇವಾಗ ಪರವಾಗಿಲ್ಲ, ತುಂಬ I'm satisfaction, ತುಂಬ ಫಿಟ್ ಆಗಿದ್ದೀನಿ. ಅಂದರೆ ಫಿಟ್ ಆಗಿದ್ದೀನಿ ಅಂದರೆ ನನಗೆ ಬಾಡಿಲಿ ಫ್ಯಾಟ್ ಪರ್ಸೆಂಟೇಜ್ ಕಮ್ಮಿ ಆಗಿದೆ, ಖುಷಿ ಇದೆ. ಯಾವಾಗಲೂ ನೋಡಿ ನಿಮಗೆ ಟೀ ಶರ್ಟ್ ಹಾಕ್ಕೊಂಡಾಗ, ನಿಮ್ಗೇನು ಡ್ರೆಸ್ ಹಾಕ್ಕೊಂಡಾಗ ಗೊತ್ತಾಗುತ್ತೆ ನಿಮಗೆ, ಬಟ್ಟೆ ಫಿಟ್ಟಾಗಿ ಕೂತ್ರೆ, ಫಿಟ್ಟಾಗಿದ್ದರೆ ನಿಮಗೆ ಫಿಟ್ಟಾಗಿ ಕಾಣಿಸೋದು ನೋಡಿ. ಫಿಟ್ಟಾಗಿರೋರು ಫಿಟ್ಟಾಗಿರೋದೇ ಹಾಕ್ಕೋಬೇಕು, ಫಿಟ್ಟಾಗಿ ಬಟ್ಟೆಗಳು ಹಾಕ್ಕೋಬೇಕು ಕರೆಕ್ಟಾಗಿ. ತುಂಬ ಖುಷಿ ಇದೆ ನೋಡಿ. ಯಾವಾಗಲೂ ನನ್ನ ಹೊಟ್ಟೆ ದಪ್ಪ ಆಗಿಬಿಟ್ಟಿತ್ತು, ತುಂಬ ಫ್ಯಾಟ್ ಬಾಡಿ ಪರ್ಸೆಂಟೇಜಲ್ಲಿ ಕಮ್ಮಿ ಅಂದರೆ ಜಾಸ್ತಿ ಆಗಿಬಿಟ್ಟಿತ್ತು. ಬಾಡಿಲಿ ಫ್ಯಾಟ್ ಪರ್ಸೆಂಟೇಜ್ ಜಾಸ್ತಿ ಇತ್ತು ಅಂದ್ಕೊಳ್ಳಿ, ಹ್ಞೂ ಚೆನ್ನಾಗೇ ಇರಲ್ಲ ನೋಡಿ, ಆರೋಗ್ಯ ಎಲ್ಲ ಹಾಳಾಗೋಗ್ಬಿಡುತ್ತೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಆರೋಗ್ಯಕರ ಆಹಾರ ತಿನ್ನಬೇಕು, ತಿನ್ನೋಂಥ ಫುಡ್ ಇದೆಯಲ್ವ ನ್ಯೂಟ್ರಿಷನಲ್ ಕರೆಕ್ಟಾಗಿರಬೇಕು. ಏನೇನೋ ತಿನ್ಕೊಂಡು ಏನೇನೋ ಆಗಬಾರ್ದು ನೋಡಿ. ಫ್ಯಾಟ್ ತುಂಬ ಬಾಡಿಲಿ ಪರ್ಸೆಂಟೇಜ್ ತುಂಬ ತಿಂತಾರೆ ಈ ಮಟನ್ ಗಿಟನ್ ಹೇಳ್ತಾ ಇರ್ತೀನಿ, ಹಳೆ ವೀಡಿಯೋದಲ್ಲಿ ಹೇಳಿದ್ದೀನಿ, ಮಟನ್ ತುಂಬ ಫ್ಯಾಟು, ಫ್ಯಾಟ್ ಇರುತ್ತೆ, ಪ್ರೋಟೀನ್ ಇರುತ್ತೆ, ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರುತ್ತೆ ನಿಮಗೆ ತುಂಬ. ಅದರಲ್ಲಿ ಬೋಟಿ ಕಲೇಜ ಗುಡ್ದ ಗಿಡ್ದ ಅಂದ್ಕೊಂಡು ಅವೆಲ್ಲ ತುಂಬ ನೋಡಿ. ಈ ಮಟನ್ ತಿನ್ನೋರು ನೋಡಿ ನಿಮಗೆ ಈಗ ಹೆಂಗಿರುತ್ತೆ, ಮುಖದಲ್ಲಿ ಕೊಬ್ಬು ತುಂಬ್ಕೊಂಬಿಟ್ಟಿರುತ್ತೆ ನೋಡಿ, ಸಿಕ್ಕಾಪಟ್ಟೆ ಮಟನ್ ತಿನ್ನೋರಿಗೆ. ತುಪ್ಪ ಕಟ್ಟಿ ತಿಂದ್ರೂ ದೇಹ ಸರಿಯಾಗಿ ದಂಡಿಸ್ಬೇಕು ಅದನ್ನು. ತುಂಬ ತಿಂದ್ರೂ ಬರ್ಗ್ ಬರ್ನ್ ಮಾಡ್ತಾ ಇರ್ಬೇಕು ನೋಡಿ. ಅಷ್ಟು ಒಂದು ನೂರು ಕ್ಯಾಲ್ರಿ ಇನ್ನೂರು ಕ್ಯಾಲ್ರಿ ತಿನ್ನೋದು ಈಸಿ, ಬಟ್ ಕರಗ್ಸೋದಿರುತ್ತಲ್ವ, ಎಷ್ಟು ಕಷ್ಟಪಡ್ಬೇಕು ಅನ್ನೋದು ಗೊತ್ತಿರುತ್ತೆ. ಈ ಫಿಟ್ನೆಸ್ ಮಾಡೋರಿಗೆ, ಫ್ಯಾಟ್ ಲಾಸ್ ಮಾಡೋರಿಗೆ ಗೊತ್ತಿರುತ್ತೆ ನೋಡಿ, ಒಂದೊಂದು ಕ್ಯಾಲ್ರಿ ಎಷ್ಟು ಕಷ್ಟ ಆಗುತ್ತೆ ಅಂತ. ತಿನ್ನೋದು ಈಸಿ, ಕರ್ನ ಬರ್ಸೋದು ಕರ್ಕೋದು ಎಷ್ಟು ಕಷ್ಟ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು. ಅರ್ನಿಂಗ್ ಆ್ಯಂಡ್ ಬರ್ನಿಂಗ್ ತುಂಬ ಕಷ್ಟ ನೋಡಿ. ಅರ್ನಿಂಗ್ ಅರ್ನ್ ಮಾಡೋದು ಕಷ್ಟ, ಬರ್ನ್ ಮಾಡೋದು ಕಷ್ಟ. ಖರ್ಚು ಮಾಡೋದೆಲ್ಲ ಈಸಿ, ಈಸಿಯಾಗಿ ಖರ್ಚು ಮಾಡಿಬಿಡ್ಬೋದು. ಆದರೆ ದುಡಿಬೇಕಾದ್ರೆ ತುಂಬ ಗೊತ್ತಾಗುತ್ತೆ. ಎಷ್ಟು ಒಂದು ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ದುಡಿಬೇಕಂದ್ರೆ ಒನ್ ಅವರ್ ಅಂದರೆ ಎಷ್ಟೆಲ್ಲ ದಿನ ಪೂರ್ತಿ ಎಲ್ಲ ಕೆಲಸ ಮಾಡ್ತಿರ್ತಾರೆ ಐನೂರು ಆರು ಸಾವಿರ ರೂಪಾಯಿಗೆ ಅಲ್ವಾ. ಅದೇ ಖರ್ಚು ಮಾಡೋದು ನೋಡಿ, ಸಾವಿರ ರೂಪಾಯಿ ಎಲ್ಲ ಹೋಗಿ ಖರ್ಚು ಮಾಡಿಬಿಡ್ತಾರೆ. ಬಟ್ ದುಡಿಬೇಕಂದ್ರೆ ಗೊತ್ತಿರುತ್ತೆ ಅದ್ರ ಬೆಲೆ. ಅದಕ್ಕೆ ಹೇಳ್ತಾ ಇರ್ತೀನಿ, ತಿನ್ಬೇಕು ತಿನ್ನೋದು ಹಂಗೆ ನೋಡಿ, ತಿಂದರೆ ತಿನ್ನೋದೆಲ್ಲ ಈಸಿ, ತಿಂದ್ಬಿಡ್ಬೋದು. ಅದೇ ಬರ್ನ್ ಮಾಡೋದಿರುತ್ತೆ ನೋಡಿ, ತಿಂದು ಯಾವುದೋ ಒಂದು ಪಾನಿಪುರಿ ತಿಂದೆ, ಅದು ತಿಂದೆ, ಏನೋ ಒಂದು ಜಂಕ್ ಫುಡ್ ಆಯಿಲ್ ಫುಡ್ ಯಾವುದೋ ಒಂದು ಹೆವಿ ಕ್ಯಾಲ್ರಿ ಇರೋಂಥ ಸ್ವೀಟ್ ಹೆವಿ ತಿಂದ್ಬಿಟ್ನೆ ಅಂದ್ಕೊಳ್ಳಿ, ಅದನ್ನು ನಿಮಗೆ ಒಂದು hundred to one fifty calorie ಇರುತ್ತೆ. ಅದು one fifty two hundred calorie burn ಮಾಡ್ಬೇಕಂದ್ರೆ ಎಷ್ಟು ಕಷ್ಟಪಡಬೇಕು ಗೊತ್ತಾ ನಿಮಗೆ. ಅದಕ್ಕೆ ನೋಡಿ, ತಿನ್ನಬೇಕಾದ್ರೆ ಮತ್ತು ಖರ್ಚು ಮಾಡ್ಬೇಕಾದ್ರೆ ಯೋಚನೆ ಮಾಡಬೇಕು ಅಂತ. ನೀವು ಖರ್ಚು ಮಾಡೋಕೆ ರೆಡಿ ಇದ್ದರೆ ತಿ ದುಡಿಯೋಕ್ಕೆ ರೆಡಿ ಇರಬೇಕು, ತಿನ್ನೋಕೆ ರೆಡಿ ಇದ್ದರೆ ಬರ್ನ್ ಮಾಡೋಕೆ ರೆಡಿ ಇರಬೇಕು, ಅಷ್ಟೇ ಅಲ್ವಾ ಜೀವನದಾಗ. ಅದೇ ನೋಡಿ, ದೇಹ ದಂಡಿಸ್ಬೇಕು, ಅವಾಗೆಲ್ಲ ಬರ್ನ್ ಆಗುತ್ತೆ. ಆ್ಯಕ್ಟಿವ್ ಆಗಿರ್ತೀರ, ಫಿಟ್ ಆಗಿರ್ತೀರ.
ಅದಲ್ವಾ? ಆರೋಗ್ಯ ಇದ್ರೇ ಎಲ್ಲ ನೋಡಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ಪ್ರತಿಯೊಬ್ಬರು ಓವರಾಲ್ ಮನೆಯೇ ತುಂಬ ಚೆನ್ನಾಗಿರುತ್ತೆ. ಪ್ರತಿಯೊಬ್ಬರು ಆರೋಗ್ಯ ಚೆನ್ನಾಗಿರಬೇಕು ಅಂತ ಹೇಳ್ತಾ ಇರ್ತೀನಿ. ಆರೋಗ್ಯವಾಗಿರಬೇಕು, ಖುಷಿಯಾಗಿರಬೇಕು, ಎಲ್ಲ ಓವರಾಲ್ ಫಿಟ್ಟಾಗಿ ಎಲ್ಲ ಕಡೆಯಿಂದನೂ ಹ್ಯಾಪಿಯಾಗಿ ಖುಷಿಯಾಗಿ ಒಳ್ಳೆ ಒಳ್ಳೆ ಕೆಲಸ ಮಾಡಿಕೊಂಡು ಇನ್ನೊಬ್ಬರಿಗೆ ನಾವು ಗೌರವ ಕೊಡಬೇಕು, ಅವರಿಂದ ನಾವು ಗೌರವ ನಾವು ಕೊಡಬೇಕು, ಅವ್ರ ಗೌರವವನ್ನು ತಗೋಬೇಕು. ಗೌರವ ಕೊಟ್ಟು ಗೌರವ ತಗೋಬೇಕು ನೋಡಿ, ಅಲ್ವಾ? ಎಸ್, ಮತ್ತೆ ತಿರ್ಗಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಓಡ್ತಾ ಇದೆ ಜೀವನ. ಫಿಟ್ನೆಸ್ಗೋಸ್ಕರ ಎಷ್ಟೆಲ್ಲ ನೋಡಿ. ಅಲ್ಲೊಂದು ಹುಡುಗ ನೋಡಿ, ವಿ ಎಲ್ಲ ಅಲ್ಲೊಬ್ಬರು ನೋಡಿ ಜೀವನ ಆರೋಗ್ಯಕ್ಕೋಸ್ಕರ ನೋಡಿ. ಇವಾಗ ನೋಡಿ ಹುಡುಗ ನೋಡಿ, ಏನೋ ಯಂಗ್ ಸ್ಟಾರು, ಇವಾಗಿಂದ ಫಿಟ್ನೆಸ್ ಅಡಿಕ್ಟ್ ಅಡಿಕ್ಟ್ ಆಗಿಬಿಟ್ಟಿದ್ದೆ ನಾನು. ಫಿಟ್ನೆಸ್ ಈ ಥರ ಇರಬೇಕು ನೋಡಿ, ಇವಾಗಿಂದ ಇದ್ದರೆ ನಿಮ್ಮ ಫಿಟ್ನೆಸ್ ತುಂಬ ಚೆನ್ನಾಗಿರುತ್ತೆ ನೋಡಿ, ಅಲ್ವಾ? ಇವಾಗಿಂದ ಎಷ್ಟು ಚೆನ್ನಾಗಿರ್ತಾನೆ ಅಂದರೆ ಒಂದು ತುಂಬ ಖುಷಿ ಆಗ್ಬಿಡುತ್ತೆ ನನಗೆ. ಇದೇ ಥರ ಫಿಟ್ನೆಸ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬಿಟ್ರು ಅಂದ್ಕೊಳ್ಳಿ, ಅವರು ಸಿಕ್ಸ್ಟಿ ಸೆವೆಂಟಿ ಆದ್ರೂ ಫಿಟ್ಟಾಗಿ ಕಾಣಿಸ್ತಾ ಇರ್ತಾರೆ ಅವರು. ಏನು ಹಿಂಗಿದಾರಲ್ಲ ಅನಿಸುತ್ತೆ ನೋಡಿ. ಫಿಟ್ನೆಸ್ ಅನ್ನೋದು ಹಂಗೆ ನೋಡಿ. ತುಂಬ ಜನ ಅನ್ಕೊತಿರ್ತಾರೆ ಫಿಫ್ಟಿ ಆದರೂ ಏನು ಗೊತ್ತೇ ಆಗಲ್ಲ ನೋಡಿ, ಸಿಕ್ಸ್ಟಿ ಆದರೂ ನೋಡಿ ಎಷ್ಟು ಚೆನ್ನಾಗಿದ್ದಾರೆ ಅಂತ. ಸ್ಕಿನ್ನು ನೋಡಿ ಎಲ್ಲ ಗೊತ್ತಾಗ್ಬಿಡುತ್ತೆ ನಿಮಗೆ. ಏನೇ ದಪ್ಪ ಇದ್ದರೂ ಸಣ್ಣ ಇದ್ದರೂ ಫಿಟ್ನೆಸ್ ಇದ್ದಾಗ ಕೆಲವರು ಬಜ್ಜಿತ್ತು ಅಂದ್ಕೊಳ್ಳಿ, ಫ್ಯಾಟ್ ಗೊತ್ತಾಗ್ಬಿಡುತ್ತೆ, ಸಾಗಿ ಸಾಗಿ ಕೆಳಗಡೆ ಗೊತ್ತಾಗ್ಬಿಡುತ್ತೆ ಫ್ಯಾಟ್ ಎಲ್ಲ. ಅದಕ್ಕೆ ಸ್ಕಿನ್ ಕ್ವಾಲಿಟಿ ಅದು ಏಜ್ ಇರೋದು ಏಜ್ ಆಗ್ತಾ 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 ಎಲ್ಲ ಹೋಗ್ಬಿಡುತ್ತೆ ಯೌವನ ಅನ್ನೋದು ಹಂಗೆ ನೋಡಿ ಬ್ಯೂಟಿ ಎಲ್ಲ. ಬಟ್ ಅದ್ರ ಜೊತೆ ನಾವು ಫಿಟ್ಟಾಗಿ ಅಂದರೆ ಚೆನ್ನಾಗಿ ಆರೋಗ್ಯಕರ ಆಹಾರ ತಿನ್ಕೊಂಡು ಫಿಟ್ಟಾಗಿದ್ಬಿಟ್ರೆ ಸಿಕ್ಸ್ಟಿ ಸೆವೆಂಟಿ ಆದರೂ ಫಿಟ್ಟಾಗಿರ್ತೀರ. ಎಲ್ಲ ಕಡೆಯಿಂದ ಓವರಾಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ ನೋಡಿ, ಅಲ್ವಾ? ನನಗನ್ಸುತ್ತೆ ಯಾವಾಗಲೂ ಫಿಟ್ಟಾಗಿರಬೇಕು, ಆರೋಗ್ಯ ನೋಡ್ಕೋಬೇಕು. ಆರೋಗ್ಯ ಇದ್ರೇ ಎಲ್ಲ, ಆರೋಗ್ಯವೇ ಭಾಗ್ಯ. ಆರೋಗ್ಯ ನೋಡ್ಕೋಬೇಕು, ಆರೋಗ್ಯ ಚೆನ್ನಾಗಿರಬೇಕು. ತಿನ್ನೋಂಥ ಫುಡ್ಡೇ ನೋಡಿ, ರಾಗಿ, ಜೋಳ, ನವಣೆ, ಸಜ್ಜೆ ಇದೇ ಫುಡ್ಡು. ಅದರಲ್ಲಿ ಸಿಂಪಲ್ ನ್ಯೂಟ್ರಿಷನಲ್ ಇವೆಲ್ಲ. ಪ್ರೋಟೀನ್ ಇರಬೇಕು, ಕಾರ್ಬ್ಸ್ ಇರಬೇಕು, ಫ್ಯಾಟ್ ಇರಬೇಕು, ಫೈಬರ್ ಇರಬೇಕು, ಓನ್ ಮಿನರಲ್ಸ್ ಎಲ್ಲ ಆರೋಗ್ಯ ಕರೆ ಕರೆಕ್ಟಾಗಿರ್ಬೇಕು. ವೇ ಕರೆಕ್ಟ್ ಟೈಮ್ ಟೈಮ್ಗೆ ಊಟ ಮಾಡಬೇಕು, ಟೈಮ್ ಟೈಮ್ಗೆ ಊಟ ಮಾಡಬೇಕು, ಟೈಮ್ ಟೈಮ್ ಮಲ್ಕೋಬೇಕು. ಇತ್ತೀಚೆಗಂತೂ ಫೋನು ಬೇಗ ನೋಡಿ ಲೇಟಾಗಿ ಎದ್ದೇಳೋದು, ಲೇಟಾಗಿ ಮಲ್ಕೊಳ್ಳೋದು, ಅದು ಲೈಫ್ ಸ್ಟೈಲ್ ತುಂಬ ಕಷ್ಟ ನೋಡಿ. ಇವಾಗಂತೂ ತುಂಬ ಜನಕ್ಕೆ P C O D problem, ಅದು ಇದು ಹೆಲ್ತ್ ಪ್ರಾಬ್ಲಮ್ ಎಷ್ಟೊಂದೆಲ್ಲ ಇದ್ದಾವೆ ನೋಡಿ. Because ಇವೇನೆಲ್ಲ. ಆಮೇಲೆ ತಿನ್ನುವಂಥ ಲೈಫ್ ಸ್ಟೈಲು ಹಂಗೇನೆ, ಪಾನಿಪುರಿ ತಿಂದೆ, ಅದು ತಿಂದೆ, ಇದು ತಿಂದೆ, ಜಂಕ್ ಫುಡ್ಡು, ಆಯಿಲ್ ಫುಡ್ಡು, ಮತ್ತು ಬೇಕರಿ ಪ್ರಾಡಕ್ಟು ಟೇಸ್ಟಿ ಅಲ್ವಾ, ನಾಲ್ಗೆಗೆ ರುಚಿ, ಬೇಗ ತಿನ್ನಬೇಕು ಅಂತ ಟೇಸ್ಟ್ ನೋಡ್ಬಿಡುತ್ತೆ ಎಲ್ಲ, ರುಚಿ ರುಚಿ ಅಲ್ವಾ. ಕರ್ಗಿಸ್ಬೇಕಾದ್ರೆ ಕಷ್ಟ ನೋಡಿ, ತಿನ್ನೋದೆಲ್ಲ ಈಸಿ. ಅದನ್ನೇ ನೋಡಿ ವೈಫ್ ಕೇಳ್ತಾ ಇರ್ತೀನಿ, ಕಮ್ಮಿ ತಿನ್ನೋದೇ ಅವಳು ಪಾಪ. ಜಂಕ್ ಯಾವಾಗಾದರೂ ವಾರದಲ್ಲಿ ಒಂದು ಸತಿ ಹೊರಗಡೆ ಹೋದಾಗ ತಿಂತಾಳೆ. ಬಟ್ ಆದರೆ ಮನೆಯಲ್ಲೇ ಮಾಡ್ತೀನಿ ನನಗೆ ಆಗೋಲ್ಲ ಅಂತಾರೆ, ಎಲ್ಲ ಲೇಜಿ ನೋಡಿ.
ತುಂಬ ಅದು ಜಿಮ್ಮಿಗೆ ಅದೊಂದು ಸ್ವಲ್ಪ ಎದ್ದು ಬರೋದು ಬೆಳಗ್ಗೆ, ಅದೆಲ್ಲ ಮೋಟಿವೇಶನ್ ಬೇಕು. ಯಾವಾಗಲೂ ಹೇಳ್ತಾ ಇರ್ತೀನಿ, ಪ್ರತಿಯೊಬ್ಬರು ಆರೋಗ್ಯನ ನೋಡ್ಕೋಬೇಕು ಅಂತ. ಆರೋಗ್ಯ ಇದ್ರೇ ಎಲ್ಲ, ಆರೋಗ್ಯವೇ ಭಾಗ್ಯ. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯ ನೋಡಿಬೇಕು, ಆರೋಗ್ಯ ನೋಡ್ಕೊಳ್ಳಿ, ನೋಡ್ಕೊಳ್ಳಿ, ನೋಡ್ಕೊಳ್ಳಿ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಎಸ್, the next treadmill ನೋಡಿ ಇವಾಗ. ಎಸ್, ಟ್ರೆಡ್ಮಿಲ್ ಮಾಡೋಕ್ಕೆ ಮುಂಚೆ ಲೇಸ್ ಎಲ್ಲ ಕರೆಕ್ಟಾಗಿ ಕಟ್ಕೊಳ್ಳಿ. ಓಡ್ತಿರ್ತೀರಿ ನೋಡಿ, ಓಡೋರ್ಗೆ ಲೇಸ್ ಬಿಚ್ಕೊಂಡ್ಬಿಡುತ್ತೆ, ಮಧ್ಯದಲ್ಲಿ ಡಿಸ್ಟರ್ಬ್ ಆಗುತ್ತೆ. ಕರೆಕ್ಟಾಗಿ ಲೇಸ್ ಎಲ್ಲ ಕಟ್ಕೊಂಡು ರನ್ ಮಾಡಿ, ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ವಿತ್ ಗ್ರ್ಯಾಜುವಲ್ ಆಗಿ ನಿಧಾನ. ತುಂಬ ಜನ ಮಾಡ್ತಾ ಇರ್ತಾರೆ, ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂದರೆ ಮಾಡಿ ಮಾಡಿ ಟ್ರೆಡ್ಮಿಲ್ಲು. ಬಿಗಿನರ್ಸ್ ಯಾವತ್ತೂ ಓಡೋಕೆ ಹೋಗ್ಬಿಟ್ರೆ ಟ್ರೆಡ್ಮಿಲ್ ಗೊತ್ತಿರಲ್ಲ. ನಿಧಾನವಾಗಿ ವಾಕ್ ಸ್ಟಾರ್ಟ್ ಮಾಡ್ಕೊಂಡು ಗ್ರ್ಯಾಜುವಲಾಗಿ ಹೋಗ್ಬೇಕು. ಏನಿದ್ರು ಏನೇ ಡೌಟ್ಸ್ ಇದ್ದರೂ ಟ್ರೈನರ್ನ ಕೇಳಿ, ಕರೆಕ್ಟಾಗಿ ಗೈಡ್ ಮಾಡ್ತಾರೆ. ಎಸ್, ಯಾಕಂದ್ರೆ ಲೈವ್ ಟ್ರೈನರ್ ಇರ್ತಾರೆ ನೋಡಿ, ಅವ್ರು ನಿಮ್ಗೆ ಕರೆಕ್ಟಾಗಿ ಹೇಳ್ತಾರೆ. ಅದೇ ಅದನ್ನು ಕೇಳಬೇಕಾದ್ರೆ ಕರೆಕ್ಟಾಗಿ ಹೋಗಿ ಕೇಳಿ, ಗೌರವ ಕೊಟ್ಟು ಕೇಳಿ. ಅಂದರೆ ನೀವು ಹೆಂಗೆ ಆ್ಯಟಿಟ್ಯೂಡ್ ತೋರಿಸ್ತೀರೋ ಅವರು ಅದೇ ಥರ ಇರ್ತಾರೆ ನೋಡಿ. ಎಸ್, ನಿಧಾನವಾಗಿ ಸ್ಟಾರ್ಟ್ ಮಾಡ್ಕೋಬೇಕು ನೋಡಿ. ಒಂದೇ ಸ್ಪೀಡ್ ಮಾಡ್ಕೊಂಡು ಒಂದು ಟೆನ್ ಮಿನಿಟ್ಸ್ ಮಾಡಬೇಕು, ಬಿಡಬಾರ್ದು ಅಂದ್ಕೊಂಡಿದ್ದೀನಿ, ಮಾಡ್ತೀನಿ ಕಂಟಿನ್ಯೂಯಸ್. ಟ್ರೆಡ್ಮಿಲ್ಲಲ್ಲೂ ಅಷ್ಟೇ ನೋಡಿ, ಕರೆಕ್ಟಾಗಿ breathe. Any speed exercise cardio ನೋಡಿ, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಎಲ್ಲ ಹೇಳ್ತಾ ಇರ್ತೀನಿ ನಾನು ನಿಮಗೆ. ರನ್ನಿಂಗ್ ಯಾವುದೇ ಸ್ಪೀಡ್ ಎಕ್ಸಸೈಸ್ ಮಾಡಿದ್ರು ಸ್ಟ್ಯಾಮಿನಾ, cardio exercise ಮಾಡಬೇಕು ಅಂತ ಹೇಳ್ತಾ ಇರ್ತೀನಿ. cardio ನಿಮಗೆ ಟ್ರೆಡ್ಮಿಲ್ ಮಾಡಿದಾಗ ಒಳ್ಳೆ cardio exercise. ಅಂದರೆ ಯಾವುದೇ ಸ್ಪೀಡ್ ಎಕ್ಸಸೈಸ್ ಮಾಡಿದ್ರೆ cardio ಆಗುತ್ತೆ. ಸೊ ನನಗೆ ಟ್ರೆಡ್ಮಿಲ್ ತುಂಬ ಅಂದರೆ ಒಂದು ಸ್ವಲ್ಪ ಒಳ್ಳೆ ಬರ್ನ್ ಮಾಡ್ಬೋದು, ರನ್ ಮಾಡ್ಬೋದು ಅಂತ ಟ್ರೆಡ್ಮಿಲ್ ನಾನು ಚಾಯ್ಸ್ ಮಾಡ್ಕೊತೀನಿ. ಕ್ರಾಸ್ ಟ್ರೈನರ್ ಒಂಥರ, ಸೈಕ್ಲಿಂಗ್ ಒಂಥರ, ನೀವು ಅದರಲ್ಲೇ ಇಂಟೆನ್ಸ್ ಮಾಡ್ಕೋಬೋದು, ಟೈಟ್ ಮಾಡಿಕೊಂಡು ಆ ಥರ. ಇದರಲ್ಲೂ ಬರುತ್ತೆ ನಿಮಗೆ ಸ್ಪೀಡ್ ಆಗಿರ್ಬೋದು, ಇಂಕ್ಲೈನ್ ಆಗಿರ್ಬೋದು. ಇಂಕ್ಲೈನ್ ಮಾಡೋದಕ್ಕೆ ಏನಾಗ್ಬಿಡುತ್ತೆ ಅಂದರೆ ಲೋವರ್ ಬ್ಯಾಕ್ ಮೇಲೆ ಪ್ರೆಷರ್ ಬೀಳುತ್ತೆ. ಅಂದರೆ ಈಗ ಅನಾಟಮಿಕ್ ಒಂದು ಸ್ಟ್ರೈಟಲ್ಲಿರುತ್ತೆ, ಈಗ ಸ್ಲೈಡ್ ಸ್ವಲ್ಪ ಬಾಡಿ ಸೈಡ್ ಸ್ಲೈಡ್ ಆದಾಗ ನಿಮಗೆ ಲೋವರ್ ಬ್ಯಾಕ್ ಮೇಲೆ ಸ್ಟ್ರೈನ್ ಆಗುತ್ತೆ. ದಯವಿಟ್ಟು ಅದಕ್ಕೆ ನೋಡಿ, ಇಂಕ್ಲೈನ್ ಮಾಡ್ಕೊಂಡು ಮಾಡ್ಬೇಕಾದ್ರೆ ತುಂಬ ಮಾಡ್ತಾರೆ, ಆ ಥರ ಮಾಡೋಕ್ಕೆ ಹೋಗಬೇಡಿ. ಎಸ್, ಇದು ಲೆಂತಿ ಆಗುತ್ತೆ ಅಂದ್ಬಿಟ್ಟು ಹಾಗಾಗಿ ಸ್ಪೀಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಸ್ವಲ್ಪ. ಎಸ್, ಲೆಂತಿ ವೀಡಿಯೋ ನೋಡಿ ಯೂಶ್ವಲಿ ಯಾರೂ ನೋಡಲ್ಲ, ಕಮ್ಮಿ. ಅಂದರೆ ಫಿಟ್ನೆಸ್ ವೀಡಿಯೋಗಳು ಕಮ್ಮಿ ನೋಡಿ. ಆ್ಯಕ್ಚುಲಿ ಟ್ರಾವೆಲಿಂಗ್ ವೀಡಿಯೋಸ್ ನೋಡಿ ತುಂಬ ಜನ ನೋಡ್ತಾರೆ. ಟ್ರಾವೆಲಿಂಗ್ ಎಲ್ಲ ನಾನು ಆ್ಯಕ್ಚುಲಿ ಲಾಸ್ಟ್ ಟೈಮ್ ನಾನು ತಿರುಪತಿ ಎಲ್ಲ ಹೋದಾಗ ನೋಡಿ, ತಿರುಪತಿ ವೀಡಿಯೋಸ್ ಎಲ್ಲ ಹಾಕಿದ್ದೆ, ಅದು ಟೂ ಕೆ ತ್ರೀ ಕೆ ಎಲ್ಲ ಹೋಗ್ಬಿಟ್ಟಿತ್ತು. ಅಂದರೆ ಫಿಟ್ನೆಸ್ಗೆ ತುಂಬ ಟೈಮ್ ನೋಡಿ, ಟೇಕ್ ಟೈಮ್ ತೊಗೊಳತ್ತೆ ಎಲ್ಲನೂ. ಫಿಟ್ನೆಸ್ಗೆ ಕೆಲವೊಬ್ರಿಗೆ ಇಷ್ಟಪಡ್ತಾರೆ, ಕೆಲವೊಬ್ರು ಕೊಟ್ಟೆಲ್ಲ ಆ ಥರ ಆಗಲ್ಲ. ಕೆಲವೊಂದು ಡೈಲಿ ವೀಡಿಯೋಸ್ ಮಾಡೋರು ನೋಡಿ, ಅವೆಲ್ಲ ಬೇಗ ಆಗ್ತವೆ. ಜನಗಳಿಗೆ ಆ ಥರನೇ ಅಂದರೆ ಕೆಲವೊಬ್ರಿಗೆ ಅದೇ ಥರನೇ ಇಷ್ಟ ಆಗ್ಬಿಡುತ್ತೆ. ಫಿಟ್ನೆಸ್ ತುಂಬ ನೋಡಿ, ಹೆಲ್ತ್ ಅನ್ನೋದೇ ಹಂಗೆ ನೋಡಿ. ಈ ಜಂಕ್ ಫುಡ್ ತಿನ್ನಿ ಅಂದಾಗ ಈಸಿ ತಿಂದ್ಬಿಡ್ತಾರೆ, ಹೆಲ್ದಿ ಫುಡ್ ತಿನ್ನಿ ಅಂದರೆ ಕಷ್ಟ. ಯಾವಾಗಲೂ ಕಹಿ ಹಂಗೆ ನೋಡಿ, ತುಂಬ ಕಹಿ ಯಾರಿಗೂ ಇಷ್ಟಪಡಲ್ಲ, ಸಿಹಿನ ಇಷ್ಟಪಟ್ಬಿಡ್ತಾರೆ ಅಲ್ವಾ. ಜೀವನದಲ್ಲಿ ಕಷ್ಟ ಅಂದಾಗ ಭಯಪಟ್ಬಿಡ್ತಾರೆ. ಅದೇ ಸುಖ ಅನ್ನೋದು ಈಸಿ ಅಲ್ಲ, ಎಲ್ಲ ಈಸಿ ಬೇಕು ಅನ್ನೋ ಕಷ್ಟಪಡಬೇಕು ಅಲ್ವಾ.
ಕಷ್ಟಪಡಬೇಕು, ಎಲ್ಲ ಮಾಡಬೇಕು. ಕಷ್ಟಪಟ್ಟರೆ ಸುಖ ಸಿಗೋಕ್ಕಾಗೋದು ಮುಂದೆ ನೋಡಿ. ಎಸ್ ಎಸ್ ನೆಕ್ಸ್ಟ್ ಅದೇ ಅಲ್ಲ ರಾಯರ್ ವೀಡಿಯೋಸ್ಗಳಿದ್ದಾವೆ ಅಂದರೆ ಮತ್ತು ಊರಿಗೆ ಹೋಗಿ ಬಂದಿದ್ದೀನಿ ಅಲ್ವ, ಅದೆಲ್ಲ ವೀಡಿಯೋಸ್ ಎಲ್ಲ ಅದನ್ನು ಅಪ್ಲೋಡ್ ಮಾಡ್ತೀನಿ. ಟೆಕ್ ಟೈಮ್ ತೊಗೊಳುತ್ತೆ ಕೆಲವೊಂದು ವೀಡಿಯೋಸ್ ಎಲ್ಲ, ಅದೇ ಎಡಿಟಿಂಗ್ ಮಾಡು, ವಾಯ್ಸ್ ಓವರ್ ಕೊಡು, ಇದಕ್ಕೆ ಟೈಮ್ ತೊಗೊಳುತ್ತೆ. ಕೆಲಸದ ಜೊತೆ ಇವೆಲ್ಲ ಮಾಡೋದಿರುತ್ತಲ್ಲ, ಅದು ಟಾಸ್ಕೆ ನೋಡಿ. ಎಸ್, ಅದೇ ಹೇಳ್ತಾ ಇರ್ತೀನಿ ನೋಡಿ. ಕೆಲವೊಂದು ಕಡೆ ಆಮೇಲೆ ನಾವು ಕರೆಕ್ಟಾಗಿ ಇನ್ವೆಸ್ಟ್ ಮಾಡೋದಿರುತ್ತೆ ನೋಡಿ, ಜೀವನದಲ್ಲಿ ಇನ್ವೆಸ್ಟ್ ಮಾಡಬೇಕು. ನೋವುಗಳು ತುಂಬ ಇರ್ತವೆ, ಕರೆಕ್ಟಾಗಿ ಇನ್ವೆಸ್ಟ್ ಮಾಡೋದಾಗಿರ್ಬೋದು ತುಂಬ ಅದು. ಅದಕ್ಕೆ ಫೈನಾನ್ಷಿಯಲಿ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು ನೋಡಿ. ತುಂಬ ಒಂದು ಸತಿ ಏನಾದರೂ ಅದು ಲೈಫಲ್ಲಿ ಎಡವಟ್ಟು ಆದಾಗ, ಚಿಕ್ಕ ಏಜಲ್ಲಿ ಚಿಕ್ಕ ಏಜಲ್ಲಿ ಆ ಎಡವಟ್ಟು ಆದರೆ ಏನೂ ಅನಿಸಲ್ಲ, ಬಟ್ ಲೈಫು ತುಂಬ ಕರೆಕ್ಟಾಗಿ ಹ್ಯಾಂಡಲ್ ಮಾಡ್ಕೋಬೇಕು ನೋಡಿ. ಅಂದರೆ ಕರೆಕ್ಟಾಗಿ ಇನ್ವೆಸ್ಟ್ ಮಾಡೋದಿರುತ್ತೆ ನೋಡಿ ಅದು. ಎಲ್ಲೆಲ್ಲ ಸುಟ್ಕೊಂಬಿಟ್ರೆ ಮಾತ್ರ ಭಯಂಕರವಾಗಿರುತ್ತೆ ಅದು. ಅದನ್ನು ಎದ್ದೇಳೋಕೆ ಬರಬೇಕಾದ್ರೆ ಟೆಕ್ ಟೈಮ್ ತೊಗೊಳುತ್ತೆ ಲೈಫಲ್ಲಿ. ಹ್ಞೂ ಅದಕ್ಕೆ ಹೇಳೋದು ಕರೆಕ್ಟಾಗಿ ಇನ್ವೆಸ್ಟ್ ಮಾಡಿ. ಚಿಕ್ಕ ವಯಸ್ಸಲ್ಲೇ ಸುಟ್ಕೊಂಬಿಟ್ರೆ ಏನು ಅನಿಸಲ್ಲ, ಬಟ್ ಒಂದು ಏಜ್ ಆದಮೇಲೆ ಸುಟ್ಕೊಂಬಿಟ್ರೆ ಅದು ತುಂಬ ನೋವಾಗ್ಬಿಡುತ್ತೆ ನೋಡಿ. ಆಮೇಲೆ ಕೇರ್ಫುಲ್ ಆಗಿರಬೇಕು. ಎಸ್, ಸ್ಲೋ ಮಾಡ್ಕೊತ ಮುಗೀತು ನೋಡಿ. ಹತ್ತು ನಿಮಿಷ, ಹ್ಞೂ ಹತ್ತು ಹನ್ನೆರಡು ನಿಮಿಷ ಓಡಿದೆ ಒಂದು ಫ್ಲೋಲ್ಲಿ. ಆ್ಯಕ್ಚುಲಿ ನಾನು ಟೂ ತೌಸಂಡ್ ಸೆವೆಂಟೀನಲ್ಲಿ ರೋಟರಿ ಕ್ಲಬ್ದು ಮ್ಯಾರಥಾನ್ ಓಡಿದ್ದೆ, ಹಾಫ್ ಮ್ಯಾರಥಾನ್ ಫಸ್ಟ್ ಟೈಮ್ ಓಡಿದ್ದು. ನೆಕ್ಸ್ಟ್ ಡೇ ಅಂದರೆ ನೆಕ್ಸ್ಟ್ ಡೇಲಿ ಅವಾಗೇ ಫುಲ್ ಕಾಲೆಲ್ಲ ಪೇಯ್ನು. ಅವತ್ತು ಆ್ಯಕ್ಚುಲಿ ಸಂಡೇ ಇತ್ತು ಅವತ್ತು, ಪೇಯ್ನ್ ತುಂಬ ನೋಡಿ, ಅದು ಕಲ್ಲು ಕಲ್ಲದಂಗೆ ಆಗ್ಬಿಟ್ಟಿತ್ತು ಕಾಲು ಕೂಡ ಎಲ್ಲ. ಫಸ್ಟ್ ಟೈಮ್ ಹಾಫ್ ಮ್ಯಾರಥಾನ್ ಓಡಿದ್ದೆ ಅಂತೂ ಕಂಪ್ಲೀಟ್ ಮಾಡಿದ್ದೆ ನೋಡಿ. ಎಸ್, ಇವತ್ತು cardio ಕಂಪ್ಲೀಟ್ ಆಯಿತು ನೋಡಿ. ಹ್ಞೂ ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಅದೇ ನೋಡಿ ಜೀವನದಲ್ಲಿ ಎಲ್ಲ ಬರೋದಲ್ವ. ನೀವು ಪ್ರೀತಿ ಕೊಟ್ಟರೆ ಅವರು ನಿಮಗೆ ಪ್ರೀತಿ ಕೊಡ್ತಾರೆ. ಜೀವನದಲ್ಲಿ ಅದೇ ಬರೋದು ನೋಡಿ, ಪ್ರೀತಿ. ನೀವು ಏನೇನು ಸಂಪಾದನೆ ಮಾಡೋದು ಅನ್ನೋದು ಅದೇ. ಊರಿಗೆಲ್ಲ ಹೋಗಿ ಬಂದಲ್ಲ, ಹೆವಿ ಬರ್ನ್ ಮಾಡಿಬಿಟ್ಟಿದ್ದೀನಿ ಅಲ್ಲಿ. ಬರ್ನ್ ಅನ್ನೋಕ್ಕಿಂತ ನಿಂತರೆ ಕುಂತ್ರೇ ಸುರಿಯುತ್ತೆ. ಮಳೆ ಜಾಸ್ತಿ ಆದ್ರೂ ಅಷ್ಟು ನೋಡಿ. ಆಮೇಲೆ ಅಲ್ಲಿ ಕುತ್ಕೊಳ್ಳಲ್ಲ ನಾನು, ಏನೋ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇರ್ತೀನಿ. ಮನೆ ಹತ್ರ ಅಲ್ಲಿ ತೆಗ್ಗೆಲ್ಲ ಬಿದ್ದಿತ್ತು, ಸ್ವಲ್ಪ ಗಚ್ಚು ಗಿಚ್ಚು ಅದು ಇದು. ದೇಹ ದಂಡಿಸ್ಬೇಕು ನೋಡಿ, ಎಲ್ಲೇ ಹೋದ್ರೂ ಕೆಲಸ ಮಾಡಬೇಕು. ಏನು ಮಾಡೋಕ್ಕೂ ರೆಡಿ ಇರಬೇಕು ಕೆಲಸ. ನಾನು ಏನು ಮಾಡೋಕ್ಕೂ ರೆಡಿ ನೋಡಿ ಕೆಲಸ ಅಂದರೆ ಏನಂದರೆ ಒಳ್ಳೆತನದಲ್ಲಿ, ಒಳ್ಳೆಯದಲ್ಲಿ, ಒಳ್ಳೆಯ ರೂಟಲ್ಲಿ ಕೆಲಸ. ಎಸ್, ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ. ಆರೋಗ್ಯ ಇದ್ರೇ ಎಲ್ಲ ನೋಡಿ. ದಯವಿಟ್ಟು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯ ಇರಬೇಕು ಅಂತ ಅಲ್ವಾ. ತುಂಬ ಜನ ಸ್ಮೋಕ್ ಮಾಡೋದು, ಡ್ರಿಂಕ್ಸ್ ಮಾಡೋದು, ಅತಿ ಮಿತಿ ಎಲ್ಲ ಇದ್ದರೆ ಒಳ್ಳೇದು ನೋಡಿ. ಆರೋಗ್ಯ ಚೆನ್ನಾಗಿದ್ದರೆ ಅಷ್ಟೇ. ನೀವು ಅಲ್ರಿ, ನೀವು ನಾವು ಎಲ್ಲ, ಇವಾಗ ನಾನೇ ಅಂದ್ಕೊಳ್ಳಿ, ನಾನು ಕುಡಿಯೋದು ಗಿಡಿಯೋದೆಲ್ಲ ಮಾಡಿಬಿಟ್ರೆ ನಾಳೆ ದಿನ ನಾನು ಹೋಗ್ಬಿಟ್ರೆ ರಾಜುನ ಯಾರು ನೋಡ್ಕೊತಾರೆ ಅಂದರೆ ಅದೇ ಅಲ್ವಾ. ಇದು ನನ್ನ ಮೇಲೆ ಡಿಪೆಂಡ್ ಆಗಿರ್ತಾಳೆ, ನನಗೆ ಅಂತ ಬಂದಿರ್ತಾಳೆ ಅವಳು. ಅದೇ ನೋಡಿ ಜೀವನ. ನಾವು ಇರೋಷ್ಟು ದಿನ ಭಗವಂತ ಹಾಗೆ ಕರ್ಕೊಂಡ್ರೆ ತೊಂದರೆ ಇಲ್ಲ.
ಎಸ್, ಅದಕ್ಕೆ ಹೇಳೋದು ನೋಡಿ.
ಬಟ್.
ಆರೋಗ್ಯ ಚೆನ್ನಾಗಿರಬೇಕು ಅಂತ.
ಇವೆಲ್ಲ ಅಡಿಷ್ನಲ್ ನಾವು ಆ್ಯಡ್ ಮಾಡಿಕೊಂಡು ಇವೆಲ್ಲ ನಾವು ಹೆಲ್ತ್ನ ಹಾಳು ಮಾಡ್ಕೊಂಬಿಟ್ರೆ ಹೆಂಗೆ ಹೇಳಿ?
ನಾಳೆ ದಿನ ನಾವು ಹೋಗ್ಬಿಟ್ರೆ ನಮ್ಮ ಹೆಂಡತಿ ಮಕ್ಕಳನ್ನ ಯಾರು ನೋಡ್ಕೊಳ್ಳೋದು ಹೇಳಿ?
ಎಸ್.
ಅದಕ್ಕೆ ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ. Yes, thank you so much. Actually ಇದನ್ನು ಸ್ವಲ್ಪ ತಿರ್ಗಿ ಆ್ಯಡ್ ಮಾಡಿಕೊಂಡೆ, ಅದನ್ನು ಕಂಪ್ಲೀಟ್ ಮಾಡೋಕ್ಕಾಗಲಿಲ್ವಲ್ಲ, ಹಾಗಾಗಿ ಸ್ವಲ್ಪ ವೀಡಿಯೋನ ಆ್ಯಡ್ ಮಾಡಿಕೊಂಡು ಕಂಪ್ಲೀಟ್ ಮಾಡ್ಕೊತಾ ಇದ್ದೀನಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ ದಯವಿಟ್ಟು. ಯಾವಾಗಲೂ ಹೇಳ್ತಾ ಇರೋದು ಅದನ್ನೇ ನೋಡಿ, ಆರೋಗ್ಯ ಇದ್ರೇ ಎಲ್ಲ. Yes, thank you so much, thank you.